ಸ್ವಾಮೀಜಿ, ನಮ್ಗೆ ನಿಮ್ಗೆ ರೆಸ್ಪೆಕ್ಟ್ ಇದೆ.
ನೀವು ರೆಸ್ಪೆಕ್ಟ್ ಕೊಡ್ತೀರಿ ಅಂತ ನಾನು ನೋಡಿ ಗೌರವಯುತವಾಗಿ ಕೇಳ್ತಾ ಇದ್ದೇನೆ.
ನೋಡಿ, ನೀವು ನಿಮ್ಮ ಮೇಲೆ ನಮ್ಗೆ ಗೌರವಯುತವಾಗಿ ನಾವು ಹೇಳ್ತಿದೀವಿ.
ಆದೇಶ ಕೊಡಿ ಫಸ್ಟ್, ಆದೇಶ ಕಾಪಿ ಕೊಡಿ.
ನಾವು ಆದೇಶ ಎಲ್ಲಾನು ಕೊಡ್ತೀವಿ.
ಎಲ್ಲಿ ಕೊಡ್ತೀರಿ? ಯಾವಾಗ ಕೊಡ್ತೀರಿ?
ನೀವು ಆದೇಶ ಎಲ್ಲ ಕೊಡ್ತೀವಿ.
ಈಗ ಕೊಡಿ, ಈಗ ಬೇಕು ನನಗೆ.
ಕೊಡಿ ಅಂತ.
ಈಗ ಕೊಡಿ ಅಂದ್ರೆ ಇವತ್ತು
ವಿತೌಟ್ ಆದೇಶ ನೀವು ಹೆಂಗ್ ಬರ್ತೀರಿ?
ಸರ್, ನೀವು ಕೊಡ್ತೀವಿ ಅಂತಲ್ಲ, ಕೊಡಿ ಅಂತ.
ವಿತೌಟ್ ಆದೇಶ ಹೆಂಗ್ ಬರ್ತೀರಿ?
ಕೊಡೋಣ ಇವಾಗ.
ಹಾ, ಕೊಡಿ.
ಕೊಡಿ.
ಮತ್ತಿನ್ಯಾಕೆ ಕೊಡೋಣ ಅಂತ.
ಫಸ್ಟ್ ಕೊಡಿ.
Order you can show sir.
हम लोग का साइंटिस्ट का एक रिसर्च करने का।
साइंटिस्ट के लिए भी रिसर्च करने के लिए ऑर्डर होना चाहिए. विदाउट ऑर्डर किधर भी जाता है को
Sir, that order will give, sir. The Sharavati we will that proposal na will give they can understand.
हाँ, दे दो, वही चाहिए आपको. हाँ, दे दो, हमें चाहिए, दे दो.
Will give.
ಅದನ್ನೇ ಕೊಡಿ.
ಶರಾವತಿ ಕೇಳ್ಕೊಳ್ಳಿ. ನೋಡು, ಮಣ್ಣು ಟೆಸ್ಟ್ಗೆ ನೀರ್ ಟೆಸ್ಟ್ಗೆ ಅಂತಾರೆ. ಇವ್ರು ಶರಾವತಿ ಪಂಪ್ ಸ್ಟೋರೇಜ್ ಬಂದಂತವ್ರು.
ಇಲ್ಲ ಸ್ವಾಮೀಜಿ ಅವರೇ, ನೀವು ಮತ್ತೆ
ನೀವು ಕೊಡಿ, ಆದೇಶ ಕೊಡಪ್ಪ, ಆಮೇಲೆ ಮಾಡು.
ಅದಕ್ಕೆ ಬಂದಿದ್ದು ಮಣ್ ಟೆಸ್ಟ್ ನೀರ್ ಟೆಸ್ಟ್, ಮತ್ತೇನಕ್ಕೆ ಅವರೇ ಕಳ್ಸಿದ್ದು, ಕೆಪಿಸಿ ಎಲ್ಲ ಕಳ್ಸಿದ್ದು.
ಸ್ವಾಮೀಜಿ ಅವರೇ, ನೀವು ಮತ್ತೆ ನಿಜವಾಗ್ಲೂ ನಿಮ್ಗೆ ನಾವು ಕೊಡ್ತೇವೆ, ನಾವು ಕೊಡ್ತೇವೆ.
ಆದೇಶ ಫಸ್ಟ್ ಕೊಡಿ, ಕೊಡಿ.
ಈಗ ನಾವು ಅಲ್ಲ ಅಂದ್ರೆ ನೀವೇನ್ ನಮ್ಮನ್ನ ಇದು ಮಾಡ್ತೀರಾ?
ಇಲ್ಲ, ನಾವೇನು ಮಾಡ್ತೇವೆ, ನಮ್ಗೆ ಗೊತ್ತು ಏನ್ ಮಾಡ್ಬೇಕು ಅಂತ.
ಹಾ, ನೀವು ಆಯ್ತು, ನೀವು ಅದನ್ನ ಮಾಡೋದು ಮಾಡಿ, ತೊಂದರೆ ಏನಿಲ್ಲ.
ಅದು ನಾವು ಏನ್ ಮಾಡ್ಬೇಕು ನಮ್ಗೆ ನೀವು ಹೇಳ್ಕೊಡೋದೇ ಬೇಡ.
ಯಾಕಂದ್ರೆ ಕೇಳಲಿಲ್ಲ ನೀವು.
ನಾವು ಲೀಗಲ್ ಆಗಿ ಆಕ್ಷನ್ ತಗೊಳ್ತೇವೆ, ಲೀಗಲ್ ಆಗಿ ತಗೊಳ್ತೇವೆ.
ನೀವು ಲೀಗಲ್ ಆಗಿ ಆಕ್ಷನ್ ತಗೊಳ್ಳಿ, ತೊಂದರೆ ಇಲ್ಲ.
आप सिग्नल्स में तो इधर सिग्नल नहीं है,
सिग्नल जरूरत नहीं है, सिग्नल जरूरत नहीं है,
ಸಿಗ್ನಲ್ ಅವರು ಬೇಕಲ್ಲ,
उधर आकर बात।
हमें पता है, हमें पता है सिग्नल जरूरत नहीं है.
ನಾವು ಸೈಂಟಿಸ್ಟ್ ಹಬ್ಬ ಅಂತ ಹೇಳ್ತಿದೀವಿ, ಅದಕ್ಕೆ ನಮ್ಗೆ ಸಂಬಂಧ ಇಲ್ಲ.
आपको उसको ओपन
ಸರ್, ಸಿಗ್ನಲ್ ಯಾಕೆ ಬೇಕು ಹೇಳಿ?
PSP
करो, ओपन होता है,
ಕೆಪಿಸಿ ಕಡೆಯಿಂದನೇ ಬಂದಿದ್ದೀನಿ.
ಸಿಗ್ನಲ್ ಯಾಕೆ ಬೇಕು ಹೇಳಿ ಸರ್?
हमें पता है.
KPC ಕಡೆಯಿಂದ ಬಂದಿಲ್ಲ.
ನಿಮ್ದು ಇನ್ನೊಂದು ಕಾರ್ ಇದೆ, ಇನ್ನೊಂದು ಕಾರ್ ಇದೆ ಸರ್, ಇನ್ನೊಂದು ಕಾರ್ ಇದೆ.
ಹೌದು, ನಮ್ದು ಸೈಂಟಿಸ್ಟ್ ಇದ್ದಾರೆ.
करो, मैं ओपन करके देता हूँ.
ಅದ್ರಾಗಿರೋ ಪಂಪ್ ಸ್ಟೋರೇಜ್ ಇದೆ, ಏನಾಗಿದೆ?
फोन के बारे में हमें पता है.
नहीं सर, सर सर, आप
ಅವನ್ ಯಾಕೆ ಕರ್ಕೊಂಡ್
ನಿಮ್ದು
लोग पंप
ಬಂದಿದ್ದಾನೆ?
ಇನ್ನೊಂದು ಗಾಡಿ ಇದೆ,
ಡೆವಲಪ್ಮೆಂಟ್ ಪ್ಲಾನ್
स्टोरेज बना वो अलग है सर,
ನಿಮ್ದು ಇನ್ನೊಂದು ಗಾಡಿ
इसको जरूरत नहीं है ना, इसको आप क्यों आए हो?
ಹೋಗಿದ್ದಾರೆ,
ಅದರಲ್ಲಿ ಇದಾರೆ ಸರ್.
नहीं,
ಈ ಕಡೆ ಹೋಗಿದ್ದಾರೆ.
स्टोरेज अलग है। हम
ठीक है,
ಬರ್ಲಿ, ಅವನು ಬರ್ಲಿ.
लोग का
ठीक है. एक मिनट, एक मिनट,
ತೊಂದರೆ ಏನಿಲ್ಲ.
ಅದ್ರಲ್ಲಿ ಇದ್ದಾನೆ ಒಬ್ಬ.
एक मिनट, एक मिनट, एक मिनट.
ಅದ್ರಲ್ಲಿ
पंप स्टोरेज अलग
ಅವನ್ ಯಾಕೆ ಬಂದಿದ್ದಾನೆ?
ಒಬ್ಬ ಇದ್ದಾನೆ.
है, ठीक है.
ಹಾ
हम लोग का पंप
ಅವನ್ ಯಾಕೆ
ಹಾ,
स्टोरेज का
ಬಂದಿದ್ದಾನೆ?
ಅವನ ಯಾಕೆ ಬಂದ ನಿಮ್
सराउंडिंग एरिया क्या
ಅವ್ನ್ ಕರ್ಕೊಂಡ್ ಬಂದವ ರೂಟ್
ಜೊತೆಗೆ?
ಡೆವಲಪ್ಮೆಂಟ್
ತೋರ್ಸವ,
जरूरत जरूरत क्या है?
क्या
ಅಗ್ರಿಕಲ್ಚರ್ ಡೆವಲಪ್ಮೆಂಟ್
जरूरत क्या है?
डेवलपमेंट चाहिए आपने
जरूरत क्या है?
ಅಗ್ರಿಕಲ್ಚರ್ ಹೊನ್ನಾವರದಲ್ಲಿ
डेवलप जरूरत नहीं है.
ठीक है,
पंप स्टोरेज राइटिंग में चाहिए,
ಯಾವ
ಜಿಮೇಲ್ ಅಲ್ಲಿ ಇದ್ದಾಗ
राइटिंग
आप
ಅಲ್ಲಲ್ಲ, ನಾವು ಕೊಡ್ತೀವಿ ಸ್ವಾಮೀಜಿಯವರೇ.
ನೆಟ್ವರ್ಕ್ ಬೇಕಲ್ವಣ್ಣ?
वाटर
ತಗೊಂಡ್ ಬರ್ಬೇಕಲ್ಲ ಸರ್. ನೀವು
ಹಾ ಹಾ,
जरूरत दे दो.
ಅಷ್ಟಿಲ್ದಾಗಿದೆ ಇಲ್ಲಿಗೆ ಹೆಂಗ್ ಬಂದ್ರಿ ಹೇಳಿ?
ಆ ಗೌರ್ಮೆಂಟ್ ಆಫ್ ಇಂಡಿಯಾ ಕೊಟ್ಟಿದ್ರಲ್ಲ, ಅದನ್ನೇ ಕೊಡಿ ಸಾಕು.
ಸ್ವಾಮೀಜಿಯವರೇ, ಕೊಡೋಣ, ಅಧಿಕಾರಿಕ ನಮಗೆ ಸಂಬಂಧ ಇಲ್ಲ. ಬೇಕಾದ್ರೆ
ಅದು ಗೊತ್ತಿರ್ಬೇಕಲ್ಲ ನಿಮ್ಗೆ.
ಬರ್ತೀರಿ
ನೀವು ಬಂದ್ಮೇಲೆ ಅದನ್ನ ಕೈಲಿ ಇಟ್ಕೊಂಡಾಗಿದೆ ಯಾರು ಪ್ರಿಂಟ್ ಔಟ್ ತರದೆ ಬರಲ್ಲ ಸರ್.
ನೀವು ಹೊಟ್ಟೆಗೆ ಅನ್ನ ತಿಂತೀರಿ, ಸಂಬಂಧ ಇಲ್ಲ ಅಲ್ವಾ? ಯಾಕೆ ಬರ್ತೀರಿ ನೀವು?
ಯಾಕೆ ಬರ್ತಿದೀವಿ ಅಂತಂದ್ರೆ
ಸರ್ಕಾರಕ್ಕೆ ಬರ್ಕೊಡಿ, ನಾವು ಬರೋದಿಲ್ಲ ಅಂತ ಬರ್ಕೊಡ್ರಿ ಅಲ್ಲಿ.
ನಾವು ಡೆವಲಪ್ಮೆಂಟ್ ವರ್ಕ್ ನಾವ್ ಹೆಂಗೆ ನಾವು ಮಾಡಕ್ಕಾಗಲ್ಲ ಅಂತ ಹೇಳಕ್ಕಾಗತ್ತೆ?
ಯಾಕೆ ಬರ್ತೀರಿ ನೀವು? ಡೆವಲಪ್ಮೆಂಟ್ ಮಾಡಕ್ ಬರೋದಿಲ್ಲ ವಿತೌಟ್ ಕನ್ಸರ್ನ್. ಇಲ್ಲಿ ಪರ್ಸನ್ ಇದ್ದಾರೆ, ನಾವು ಜೀವಂತ ಇದ್ದೇವೆ.
ವಾಟರ್ ಶೆಡ್ ಡೆವಲಪ್ಮೆಂಟ್ ರೈತರಿಗೆ ಇಂಪ್ರೂವ್ಮೆಂಟ್ ಆಗುವಂತದ್ದು.
ನಾವು ವಿತೌಟ್ ಪರ್ಸನ್ ನೀವು ಮಾಡಕ್ ಬರೋದಿಲ್ಲ.
ಇವಾಗ ನೀರಿನ ವ್ಯವಸ್ಥೆ ಕಲ್ಪಿಸ್ಕೊಡೋದು, ಅವ್ರ ತೋಟದಲ್ಲಿ ಏನಾದ್ರು ಇದೆ, ಇದನ್ನ ಮಾಡಬಾರ್ದು ಅಂತಂದ್ರೆ ನಾವು ಅದನ್ನ
ನಿಮ್ ಮುಖ ಪರಿಚಯ ಎಲ್ಲ ನೋಡಂಗಿದೆ ಅವ್ರಿಗೆ, ನೋಡೋಣ ಮಾತಾಡೋಣ. ಮಾಡಬಾರದು, ಇದು ನಮ್ಮ ಜಾಗ, ಮಾಡಬಾರ್ದು.
ರೈತರು ಬೇಕು ಅಂತ ಕೇಳ್ಬೇಕಲ್ಲ ಸರ್.
ವಿತೌಟ್ ನಮ್ಮ ಪರ್ಮಿಷನ್ ನೀವು ಮಾಡೋಗಿಲ್ಲ. ಯಾರು? ನಾವು ಸ್ವತಂತ್ರ ಭಾರತದಲ್ಲಿದ್ದೇವೆ.
ಸರ್, ಇದ್ರ ಬಗ್ಗೆ ನೀವು ಯಾರಿಗ್ ಮಾಹಿತಿ ಕೊಟ್ಟಿದ್ರಿ ಇಲ್ಲಿ?
ನಾವು ಹಿಟ್ಲರ್
ನಾವು
ನೀವು ಇಷ್ಟು ವರ್ಷ ಇಲ್ದಿದ್ದು ಡೆವಲಪ್ಮೆಂಟ್ ಬಗ್ಗೆ ಈಗ ಯಾಕೆ ಬಂತು ಅಂತ.
ಯುಗದಲ್ಲಿಲ್ಲ, ಸ್ವತಂತ್ರ ಭಾರತದಲ್ಲಿದ್ದೇವೆ. ನಮ್ಗೆ ಹಕ್ಕಿದೆ.
ದಯವಿಟ್ಟು ಒಂದ್ ನಿಮಿಷ ಕೇಳಿ.
ಸರ್, ಇದ್ರ ಬಗ್ಗೆ ಇಲ್ಲಿ ಲೋಕಲ್ ಯಾರಿಗಾರು ಇನ್ಫಾರ್ಮೇಶನ್ ಕೊಟ್ಟಿದ್ರ ಪಂಚಾಯತ್ಗಾಗ್ಲಿ?
ನಾವು ವಾಟರ್ ಡೆವಲಪ್ಮೆಂಟ್ ಆರ್ಗನೈಸೇಷನ್ ಏನಿದೆ, ವಾಟರ್ ಡೆವಲಪ್ಮೆಂಟ್ ನ ಸುಮಾರು ಭಾರತ ದೇಶದಲ್ಲಿ ನಾವು ಆಲ್ರೆಡಿ ಆಂಧ್ರ ಪ್ರದೇಶದಲ್ಲಿ 4-5 ಮಾಡಿದೀವಿ.
ಅಲ್ಲಿ ಮಾಡೋದೆಲ್ಲ ಕೇಸ್ ಹಾಕೊಂಡು ಕೂತಿದೆ, ತಕ್ಕೊಡ್ತೇನೆ ಬರ್ರಿ.
ಇನ್ನು ಎಲ್ಲಿ ಇಲ್ಲ ಸರ್.
CBI ಕೇಸ್ ಹಾಕೊಂಡಿದೆ, ಬರ್ರಿ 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 ನೋಡೋಣ.
ಅಲ್ಲ, ಅದು ಅವ್ರಿಗೆ ಮಾಡಿದೀರ ನೀವು, ಅವ್ರಿಗೆ ಹಾಕಿದ್ರೆ ನಾವು
ನೀವು ಇದು ಮಾಡುದು ಅದನ್ನೇ ಕೆಲಸ. ಇದು ಮಾಡಿದ್ಮೇಲೆ ಯಾರು ಬರ್ತಾರಲ್ಲ, ನೀವು PP Reddy
सर एक मिनट है,
ನೀವು ಪಂಚಾಯತ್ ಅವ್ರಿಗೆ ಇನ್ಫಾರ್ಮ್ ಮಾಡಿದೀರಾ
ಅವ್ರ ಮೇಲೂ ಕೇಸೇ ಆಗತ್ತೆ, ಬರ್ರಿ.
ರೆಡ್ಡಿ ಕೂಡ ಗೊತ್ತಿಲ್ಲ ನಮ್ಗೆ. ನೀವು ಯಾಕೆ ಇದು
ಅಲ್ಲ,
इस टाइप ऑफ एक्टिविटीज
ಮಾಡ್ತಿದ್ದೀರಾ?
ಪಂಚಾಯತ್ ಪರ್ಮಿಷನ್ ತಗೊಂಡಿದ್ರ ನೀವು?
में सोशल वाला इंपॉर्टेंट है, आपका लोकल का जो पार्टिसिपेशन
ಲೋಕಲ್ ಬಾಡಿದು ಪಂಚಾಯತ್ ಪರ್ಮಿಷನ್ ತಗೊಂಡಿದ್ದೀರಾ?
ಅಥವಾ ಇನ್ಫಾರ್ಮ್ ಮಾಡಿದೀರಾ?
इंपॉर्टेंट आप लोग का
नहीं, आप एक
ಮಾಡಿಲ್ಲ.
नहीं, आप लोग का डेवलपमेंट तो
मिनट, एक मिनट, एक मिनट, आपके बात में आता हूँ.
ಅಲ್ಲ ನೋಡಿ, ವಿಲೇಜಿಗೆ ಬರ್ತೀರಾ
इधर पब्लिक का इंपॉर्टेंस है.
ಇವಾಗ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಹೋಗ್ತಿದೀವಿ, ಅಲ್ಲಿ ಸ್ವಲ್ಪ ಇನ್ಫಾರ್ಮೇಶನ್ ಕಲೆಕ್ಟ್ ಮಾಡ್ತೀವಿ ಎಲ್ಲ ಹೋಗೋದಲ್ಲ.
आपको आपने आपको इधर बताया, आपने इधर बताया, नोटिस लगाया, नोटिस दिया, लगाया नहीं, तो
ಅಭಿವೃದ್ಧಿ ವರ್ಕ್ ಬೇರೆ ಏನು ಆದ್ರೂ ನೀವು ರಾಂಗ್ ಆಗಿ
ರಾಂಗ್ ಆಗಲ್ಲ.
फिर क्यों बात कर रहे हो हमसे?
ನಿಮ್ಮಲ್ಲಿ ಬಂದವರು ಆ ಸ್ಟೂಡೆಂಟ್ಗಳು BCom background, ನಿಮ್ಗೆ ಸೈನ್ಸ್ ಏನ್ ತಗೊಂತಾರೆ?
एक minute sir, we are not from public वो लोग अलग है। हम लोग एग्रीकल्चर क्या हो रहा है
ಅವ್ರ ಡೇಟಾ ಏನ್ ತಗೊಂತಾರೆ ಅಂತ
जरूरत नहीं है ना.
इसके what is ठीक
ಡಾಟಾ ಬಗ್ಗೆ ಅವ್ರು ಬೇಡ, ಡಾಟಾ ಅಲ್ಲ.
एग्रीकल्चर किसका है?
ನೀವು ಆಲ್ರೆಡಿ
एग्रीकल्चर किसका है एग्रीकल्चर?
सॉइल सैंपल, सॉइल
ಅದರಲ್ಲಿ ರೋಗ ಬರುತ್ತಾ?
किसका है
कैसे है,
ಅದಕ್ಕೆ ನೀವೇ ಸಾಕಲ್ಲ, ಅವ್ರು ಮತ್ತೆ ಯಾಕೆ ಕರ್ಕೊಂಡ್ ಬಂದ್ರಿ?
एग्रीकल्चर? किसका है? किसका है एग्रीकल्चर?
ನಾವು ಎಲ್ಲ
एग्रीकल्चर किसका है?
सॉइल्स का कैसे है, वाटर कैसे है,
सॉइल्स किसका है? इधर इधर का सॉइल किसका है?
ಸರ್ವೆ
ಈಗ 10-15 ನಿಮಿಷ ಆಯ್ತು.
किसका है?
ಅದನ್ನೇ ನಿಮ್ಗೆ ಹೇಳ್ತಿದ್ದೀವಿ.
हमारा खुद का है। इधर हमारा जो लोग है उससे आपको बातचीत
ಇವಾಗ ಪೊಲೀಸ್ ಸ್ಟೇಷನ್ ಅಂತಿದ್ದಾರಾ?
ಪೊಲೀಸ್ ಸ್ಟೇಷನ್ ಅಲ್ಲ, ಇಲ್ಲೇ ಕೊಡಿ ನಮ್ಗೆ.
करना पड़ेगा, उसको लेटर देना पड़ेगा और
ನೆಟ್ವರ್ಕ್ ಇಲ್ವಲ್ಲ, ಹೆಂಗೆ ಕೊಡಕ್ಕಾಗತ್ತೆ?
ನೆಟ್ವರ್ಕ್ ಅಲ್ಲಿ ಆಫೀಸಲ್ಲಿ ಮೊಬೈಲ್ ಕೊಡಿ, ನಾನು ತೋರಿಸ್ತೀನಿ.
जो अथॉरिटी है, लोकल अथॉरिटी है, उधर इन्फॉर्म करके अंदर आना पड़ेगा।
ನಮ್ಮವ್ರ ಹತ್ರ ಕೊಡಿ, ಟೆಕ್ನಿಷಿಯನ್ ಇದ್ದಾರೆ, ತೆಗಿತಾರೆ.
विदाउट परमिशन आप कैसे आ सकते हो?
ನಿಮ್ದಲ್ಲಿ ಮೊಬೈಲ್ ಡಿಲೀಟ್ ಆಗಿದ್ದು ಸಹ ತೆಗೆದು ಕೊಡ್ತಾನೆ.
कैसे आ सकते हो? आप 2 दिन पहले हिंदी में गए थे कारगिल में, उधर क्या करके आए?
नहीं,
आपका वीडियो सब कुछ हमने वायरल किया है। यही 3 गाड़ी का हमें पता है। और एक गाड़ी आना था, किधर है आपका गाड़ी?
वो थोड़ा मिसकम्युनिकेशन है।
नहीं नहीं, जरूरत नहीं है, मिसकम्युनिकेशन किसको भी नहीं है।
ಸ್ವಾಮಿಯವರೇ, ಇಲ್ಲ ಇಲ್ಲ
आप हमें मिस कर रहे हो,
नहीं नहीं नहीं
ಸ್ವಾಮಿ,
कम्युनिकेशन मिस कर रहे हो हमें, हा?
नहीं सर, नहीं नहीं सर, नहीं
ಸ್ವಾಮೀಜಿಯವರೇ,
और गलत गलत फहमी कर रहे हो।
हम लोग भी फार्मर्स के लिए है sir.
ಸ್ವಾಮೀಜಿ, ಇಲ್ಲ ಸ್ವಾಮೀಜಿಯವರೇ,
farmers के लिए फार्मर्स को
We are also for,
ಇಲ್ಲ ಇಲ್ಲ
पूछना चाहिए।
ठीक है, हम लोग भी, हाँ ठीक है सर,
विदाउट परमिशन आप कैसे करो?
ಅಲ್ಲ, ಅವರ ಪರ್ಮಿಷನ್, ಅವರ ಕನ್ಸೆಂಟ್ ಕೇಳಿದ ಮೇಲೆ ನಾವು ಬರ್ಕೋತೀವಿ.
विदाउट परमिशन आप कैसे करते हो? आप पहले जो इधर लोग हैं उससे बातचीत करना पड़ेगा, गांव लोगों के आपको पूछना पड़ेगा, गांव लोगों को आके पूछो आपका खेती में क्या हो रहा है, हम सर्वे करके दे दे क्या, आप पूछना पड़ेगा।
ठीक है सर, हम लोग हैं। नहीं नहीं सर सर नहीं ठीक है, नहीं नहीं सर,
आप कौन होते हो?
ಕೇಳೇ
आप
नहीं
ಕೇಳೇ ತಗೊಂಡಿದೀವಿ,
कौन होते हो इधर आने के लिए?
सर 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 अभी मिला है ना, आप लोग एक्चुअली पूछते हैं sir directly.
ಯಾರನ್ನು ಫೋರ್ಸ್ ಮಾಡಿಲ್ಲ, ಏನೂ ತೊಂದರೆ ಮಾಡಿಲ್ಲ.
First of all ये सर, ये नहीं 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 ये
नहीं मिले तो आपका मन चाहे करके जाते हो, हाँ?
No no no,
नहीं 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 सर, नहीं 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 सर, उनका नहीं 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 वो लोग नहीं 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 सर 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 एक मिनट रुकिए।
मन चाहे करके होते हो। आप एक बोलते हो गवर्नमेंट का बोलते हो, और एक बोलता है केपीसी का बोलता है। हाँ? क्या है सच्ची क्या है वो बाहर आना है।
फार्मर्स है केपीसी है, हाँ
केपीसी नहीं, आप केपीसी इंजीनियर नहीं हो, उनका ही आदेश से आप आया हो, उनका ही आदेश इधर ही है।
नहीं नहीं उनका नहीं है सर, उनका नहीं है।
ಕೆಪಿಸಿ ಅವ್ರು ಹೇಳಿ ಬಂದಿದ್ರೆ ಇಲ್ಲ, ನೀವು ಹೇಳಿದ್ರೆ ಇಲ್ಲ. ಈಗ ನೋಡಿ, ಈಗ ಸತ್ಯ ಹೇಳ್ಬೇಕು ನೀವು.
हमको सर
ಈಗ ನಮ್ಮ ಹಿಂದೆ ಏನ್ ಹೇಳಿದ್ರೆ, ನಾವು ಕೆಪಿಸಿ ಅವ್ರು ಹೇಳಿ ಬಂದಿದ್ರೆ ಅಂತ ಹೇಳಿದ್ರೆ ಇಲ್ವಾ?
नहीं, आप वैपकोस
ಈಗ ನಿಮ್ ರೆಕಾರ್ಡ್ ಒಂದ್ ನಿಮಿಷ.
आप कहाँ से हैं?
ಕಿರಣ್
ಹಲೋ ಹಲೋ, आप
ಇವಾಗ ಒಂದ್ ನಿಮಿಷ ಕೇಳಿ.
वैपकोस है
किधर से आए ऐसा मत पूछो।
ಇವಾಗ
आप ही तरफ आती है,
नहीं
ಇವಾಗ ಪಂಪಿಂಗ್
आप ही तरफ से आती
नहीं
ಸ್ಟೋರೇಜ್ ಆಗೋದಕ್ಕೂ ನಮ್ಗೆ ಏನ್ ಲಿಂಕ್ ಇದೆ?
है। आप गलत फहमी मत करो इधर। ಹಲೋ, ನೀವು ಹೇಳಿದ್ರೆ ಇಲ್ವಾ?
ನಾವು ಸೈಂಟಿಸ್ಟ್, ಡೆವಲಪ್ಮೆಂಟ್ ವರ್ಕ್ ತಾನೇ ಇರೋದು.
ನೀವು ಮಾತಾಡ್ಬೇಡಪ್ಪ, ನೀವೇನ್ ಹೇಳಕ್ ಅವ್ರಿಗೆ ಪಾಠ ಮಾಡ್ಕೊಡ್ಬೇಡ.
ಹಾ, ಮಾತಾಡ್ತಾರೆ. ಇಲ್ಲ, ಪಾಠ ಏನ್ ಮಾಡಲ್ಲ.
ನೀವು ಪಾಠ ಮೊದಲು ಮಾಡಿಕೊಂಡು ಬಂದು ಸಾಕು.
ಅವ್ನಿಗೆ ಯಾಕೆ ಹೆದರ್ತೀರಿ? ಹೇಳಿ, ಅವರು ಹೇಳಿದಾನಲ್ಲ.
ಅವರು ಕನ್ಸಲ್ಟೆಂಟ್.
ನೀವೇನಂದ್ರಿ ಕೆಪಿಸಿ ಅವರು ಲೆಟರ್ ಕಳ್ಸಿ ಬಂದಿದೆ ಅಂತ ಹೇಳಿದ್ರೆ ಇಲ್ವಾ?
ವ್ಯಾಪ್ಕೋಸ್ ಕನ್ಸಲ್ಟೆಂಟ್ ನಮ್ಮ
ನೀವು ಕೆಪಿಸಿ ಅವ್ರು ಕಳ್ಸಿ ಬಂದಿರಿ ಅಂತ ಹೇಳಿದ್ರೆ ಈ ವಿಡಿಯೋ ತೆಗಿಯ, ವಿಡಿಯೋ ತೆಗಿಯ.
ಏ ತಮ್ಮ,
ನಮ್ಮ ಅಲ್ಲ, ಇದು ಸರ್ ನಮ್ಮ ಕ್ಲೈಂಟ್ KPCL ನವರು.
ಹಾ ಕೇಳು,
ಮತ್ತೆ ಕೆಪಿಸಿ ಅವ್ರು ಕಳಿಸ್ತಾರೆ ನೋಡಿ, ಇಲ್ಲೇ ಇದ್ದಾರೆ.
क्या हमको सर, हम लोग वैपकोस का है सर,
ನೋಡಿ, ನಿಮ್ ಮುಂದೆನೆ ಹೇಳಿದಾರಲ್ಲ,
आप केपीसीएल के नहीं है, मुझे पता है।
केपीसीएल
ಕನ್ನಡ ಬರ್ತದಲ್ಲ ನಿಂಗೆ?
आप केपीसीएल के, मैं ऐसा नहीं बोल रहा हूँ, लेकिन केपीसीएल का इंस्ट्रक्शन से
हाँ यस
ನೀನು ಅದೆಲ್ಲ ತೋರ್ಸ್
आप आया हो, वो
नहीं
ಪ್ರಯೋಜನ ಇಲ್ಲ ನಮ್ಗೆ.
मुझे ऑर्डर दे दो।
केपीसीएल का सर ये देखिए
ಸ್ವಾಮೀಜಿಯವರೇ ನೋಡಿ, ಇಲ್ಲಿ ನೋಡಿ ಚೆಕ್ ಡ್ಯಾಮ್ಸ್ ನಾವು ಏನಂದ್ರೆ ಪ್ರಪೋಸ್ಡ್ ಕನ್ಸರ್ವೇಷನ್ ಮೆಜರ್ಸ್, ರೈತರಿಗೆ ಉಪಯೋಗ ಅಂತದ್ದು.
क्या कर सकते हैं सर, इस पर
ಅಲ್ಲ, ನೀವು ನೋಡಿದ ಮೇಲೆ ಮತ್ತೆ
ಅಲ್ಲ,
वेस्टेज में
ಕೇಳಿ, ಹಂಗೇನಿಲ್ಲ.
ರೈತರಿಗೆ ಉಪಯೋಗ
प्लांटिंग के
ಇಲ್ಲ, ಅದನ್ನೇ
ಆಗಲಿಕ್ಕೆ ಬೇಕೋ ಬೇಡ ನಮ್ಗೆ ಗೊತ್ತುಂಟು. ನೀವು ನಮಗೆ ಕೇಳಿದಿರಾ?
ನೀವು ಪಂಪಿಂಗ್ ಸ್ಟೋರೇಜ್ ನ ಸ್ಟಾಪ್ ಮಾಡಬಹುದು, ಅದ್ರಲ್ಲಿ ನಿಮ್ಗೆಲ್ಲಾನು ಅಧಿಕಾರ ಇದೆ.
हम लोग का अधिकार है,
ಆದ್ರೆ
ನಿಮ್ಮನ್ನು ಸ್ಟಾಪ್ ಮಾಡಿಸ್ತೇವೆ ನಾವು.
हम लोग नो वे कहना है,
ಆ ಚೆಕ್ ಡ್ಯಾಮ್ ಬೇಡ ಅಂದ್ರೆ ನಮ್ಗೇನ್
ನಿಮ್ಮ ಅವಶ್ಯಕತೆ ನಮ್ಗೆ ಅವಶ್ಯಕತೆ
हम लोग का नहीं
ತೊಂದರೆ ಇಲ್ಲ,
ಇಲ್ಲ,
है, हम लोग का नहीं है सर,
ನಮ್ಗೆ ಅದಕ್ಕೆ ಏನು ಸಂಬಂಧ ಇಲ್ಲ.
ಅವಶ್ಯಕತೆ ಇಲ್ಲ.
ठीक है सर।
ನೀವ್ ಯಾಕೆ ಬಂದ್ರಿ?
ನಾವು ನೋಡಿ, ಗೌರ್ಮೆಂಟ್ ಅವ್ರು ಕೇಳ್ತಾರೆ, ಡೆವಲಪ್ಮೆಂಟ್ ವರ್ಕ್ ಗೆ ನಮ್ಮನ್ನ ಕಳಿಸಿದಾಗ ನಾವು ಅದು ಮಾಡ್ಬೇಕಾಗತ್ತೆ.
ಸಂಬಂಧ ನೀವ್ ಯಾಕೆ ಬಂದ್ರಿ? ನೀವ್ ಯಾಕೆ ಬೇಕಾಗಿಲ್ಲ?
ಇಲ್ಲೇ ಯಾಕೆ ಬೇಕಿದ್ದ ಜಾಗ?
ಗೌರ್ಮೆಂಟ್ ಇಲ್ಲಿ ಯಾಕೆ ಬೇಕು?
ಪಂಪಿಂಗ್ ಸ್ಟೋರೇಜ್ 10 ಕಿಲೋಮೀಟರ್ ಅಲ್ಲಿ ನಿಮ್ಗೆ
ಇಲ್ಲಪ್ಪ, ಯಾಕೆ ಪಂಪ್
हाँ डेवलपमेंट जरूरत है
7 ಕಿಲೋಮೀಟರ್
ಸ್ಟೋರೇಜ್ ಏರಿಯಲ್ಲಿ ಯಾಕೆ ಬೇಕು ನಿಮ್ಗೆ?
नहीं है, वही है।
ಯಾಕೆ ಅಂತಂದ್ರೆ ಎಕಾಲಜಿಕಲಿ ಏನಾದ್ರು ಇದಾದ್ರೆ ಅದೊಂದು ಒಂದು
हाँ वैकल्पिक डिस्टोर
ಬೇಕಾಗಿಲ್ಲ,
ಇದಾಗತ್ತೆ, ಇಂಪ್ರೂವ್ಮೆಂಟ್ ಮಾಡೋದಕ್ಕೆ ಮಾಡ್ತಾರೆ.
कर रहे नहीं हो, ये जरूरत है नहीं है, क्या
ಬೇಕಾಗಿಲ್ಲ, ಬೇಕಾಗಿಲ್ಲ.
ದಯವಿಟ್ಟು ಇದನ್ನು ಓದಿ ನೀವು, ನಾವು ಚಿತ್ರ ನೋಡಿ, ಅಲ್ಲ ನೀವು ಓದಿ, ನೀವು
ಕೊಡಿ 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 ಕೊಡಿ. ಹಲೋ,
उसका संबंध नहीं, हम लोग का
ಓದಿದ್ರೆ ನಿಮ್ಗೆ ಗೊತ್ತಾಗುತ್ತೆ ಸ್ವಾಮೀಜಿ.
ಇದು ಕೊಡಿ, ನಾವು ಓದ್ತೇವೆ, ನಮ್ಗೆ ಗೊತ್ತು, ಓದಕ್ ಗೊತ್ತು.
ಇದು ನೋಡಿ,
कर सकते हैं ये वाला है ना,
ಅಥವಾ ನೀವು ಬರ್ದವ್ರು ಯಾರು? ಗೂಗಲ್ ತೆಗಿರಿ, ಗೂಗಲ್
ನೀವು ನೋಡಿ,
ये तो उसका संबंध क्या
ತೆಗಿರಿ, ನಾವು ತೆಗಿಸ್ತೇವೆ ಅದನ್ನ. ನೀವು ನಮ್ ಕೈಲಿ ಕೊಡದಿದ್ರೆ ನಮ್ಗೆ ಗೊತ್ತುಂಟು ತೆಗಿಲಿಕ್ಕೆ.
ಇಲ್ಲ
वेस्टेज है, क्या डिस्टर्ब हो रहा है, कर सकते हो।
ನೀವು ಅದನ್ನ ಹಂಗೆ ಹೇಳ್ಕೊಡೋದು ಬೇಡ. ನೀವು
इसका वजह से आपको एग्रीकल्चर इम्पैक्ट पड़ रहा है, वाटर
ವಾಟರ್ ಶೆಡ್ ಡೆವಲಪ್, ಜಲಾನಯನ ಅಭಿವೃದ್ಧಿ ಇದು.
ಅವಶ್ಯಕತೆ ಇಲ್ಲ, ಜಲಾನಯನ ನಮ್ಗೆ ಬೇಡ ಹೇಳ್ತಾ ಇದ್ದೀವಿ.
इम्पैक्ट पड़ रहा है।
ಬೇಡ ಬೇಡ ಅಂದ್ರೆ ನಾವು ಬೇಡ ಅಂತ ಹೇಳ್ತೀವಿ ನೋಡಿ, ಎಲ್ಲ ನೋಡಿ, ಯಾರು ಬೇಡ ಅಂತ ಹೇಳಿಲ್ವಲ್ಲ?
ನಿಮ್ಮ ಅಭಿವೃದ್ಧಿ ಅವಶ್ಯಕತೆ ಇಲ್ಲ ನಮ್ಗೆ. ಬೇಡ ಅಂತ ಹೇಳಿದ್ಮೇಲೆ ಮತ್ತೆ ನೀವು ಯಾಕೆ ಇಲ್ಲಿ ಯಾಕೆ ಬಂದ್ರಿ? ನಾವು ಹೇಳಿದೇವಲ್ಲ, ನಾವು ಬೇಕು ಅಂತ ಹೇಳಿದವ್ರು ಯಾರು ನಿಮ್ಗೆ?
ಬೇಕು ಅಂತ ಯಾರು ಹೇಳಿದಾರೆ ನಿಮ್ಗೆ?
ಬೇಕು ಅನ್ನೋದಲ್ಲ ಇದು.
ಯಾರು ಬೇಕು ಅಂತ ಹೇಳಿದವ್ರು ಯಾರು
ಇದನ್ನ ಒಂದ್ ನಿಮಿಷ
ಬೇಡ ಅಂತ ಹೇಳಿಲ್ಲ ಅಂದ್ರೆ ಬೇಕು ಅಂತ ಹೇಳಿದವ್ರು ಬೇಕಲ್ಲ.
ಬೇಕು? ನೋಡಿ, ಈಗಾಗಲೇ 50,000ಕ್ಕಿಂತ ಹೆಚ್ಚಿನ ಅರ್ಜಿ ಸ್ಥಾನಿಕರದು ಆನ್ಲೈನ್ ಪಿಟಿಷನ್ ಆಗಿದೆ, ಆಯ್ತಾ?
ಸ್ವಾಮೀಜಿ,
10,000 ಅರ್ಜಿಗಳನ್ನ ಲಿಖಿತವಾಗಿ ಕೊಟ್ಟಿದ್ದೇವೆ, ಅಷ್ಟು ಅಪೋಸ್ ಮಾಡಿದ್ದೇವೆ. ಅಂತದ್ರಲ್ಲಿ ನೀವು ಈ ಕೆಲಸ ಮಾಡ್ತಾ ಇದ್ದೀರಿ, ನಿಮ್ಮ ಅಭಿವೃದ್ಧಿ ಬೇಕಾಗಿದೆ
ಇದೆಲ್ಲ ಅಭಿವೃದ್ಧಿನೇ. ಇದರಲ್ಲಿ ಎಲ್ಲಿ ರಾಂಗ್ ಆಗಿ ನಾವ್ ಏನಾದ್ರು ಪಂಪಿಂಗ್ ಸ್ಟೋರೇಜ್ ನಮ್ ನೋಡಿ, ಅದೊಂದು ದೊಡ್ಡ ಪ್ರಾಜೆಕ್ಟ್ ಅದು.
ಕೆಲಸ ಮಾಡಿ, ಇದು ಇದ್ರಲ್ಲಿ
ನೋಡಪ್ಪ. ನೀವು
ಸೈಂಟಿಸ್ಟ್ಗೆ ಸಂಬಂಧ ಇಲ್ಲ ಸ್ವಾಮೀಜಿ.
ಬಳ್ಳಾರಿ ಇದೆಯಲ್ಲ, ಬಳ್ಳಾರಿ ನೀರಿನ
ದೊಡ್ಡ ಪ್ರಾಜೆಕ್ಟ್ ಇರ್ಬೋದು, ಬೇಕಾದಿರ್ಬೋದು, ನೀವು ಬಂದಿದ್ದು ಯಾಕೆ? ನೀವು ಬರೋ ಅವಶ್ಯಕತೆ ಇಲ್ಲ ಇಲ್ಲಿ.
हम लोग
ಸ್ವಾಮೀಜಿಯವ್ರು ಕೊಡ್ಲಿ, ಓದಿ.
ನಾವು ಓದ್ತೇವೆ, ನಮ್ಗೆ ಗೊತ್ತಿದೆ,
पानी की जरूरत है
ಆಮೇಲೆ ಓದ್ತೇವೆ ನಾವು.
ಓದ್.
बಳ್ಳारी में, उधर जाके उधर करो।
ನೀವು ಅದನ್ನ ಸ್ವಾಮೀಜಿಯವ್ರಿಗೆ ಕೊಡ್ರಿ, ಓದ್ಲಿ.
ನಮ್ ಜನ ನೀವೇನು ಚಿಂತೆ ಮಾಡಬೇಡಿ, ಗೊತ್ತಿದೆ.
ಇಲ್ಲ ಇಲ್ಲ, ತೊಂದರೆ ಏನಿಲ್ಲ ಸ್ವಾಮೀಜಿ.
कर्नाटका ठीक है, नहीं वो लोग हमको जो दिया है ना,
ऊपर से सॉइल टेस्ट करने के लिए कौन बताया?
ಎನ್ವೈರನ್ಮೆಂಟಲ್ ಅಲ್ಲ
नहीं
आप दे नहीं, आपको टेस्ट करने के लिए कौन?
ಸ್ವಾಮೀಜಿಯವ್ರು ಕೇಳ್ತಾರೆ ಇಲ್ಲ, ಒಂದ್ ನಿಮಿಷ ಕೇಳಿ. ನಮ್ದು ಒಂದ್ ನಿಮಿಷ ವ್ಯಾಪ್ಕೋಸ್, ಒಂದ್ ನಿಮಿಷ ಕೇಳಿ.
गवर्नमेंट से
ಇಲ್ಲಿ ನಡೀತಿರೋ ವಿದ್ಯಮಾನಗಳು ನೀವು
बेस क्या है, साइल क्या है ना,
गवर्नमेंट से आप कैसे आते हो?
ತಿಳ್ಕೋಬೇಕಿತ್ತು ಅಷ್ಟೇ.
ಇವಾಗ ಒಂದ್ ನಿಮಿಷ ನೋಡಿ, ಒಂದ್ ನಿಮಿಷ, ನಾವ್ ಹೇಳೋದನ್ನೇ ಕೇಳಲ್ಲ ನೀವು.
गवर्नमेंट से आते हो ना, आदेश के बिना आदेश आते हो आप?
ಅದನ್ನೇ ನಮ್ಮದು ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸಾಯಿಲ್, ಭಾರತೀಯ ಭೂ ಮತ್ತು ಮೃದ ಸಂರಕ್ಷಣಾ ಸಂಸ್ಥೆ.
नहीं हम लोग प्लान बनाते हैं, डेवलपमेंट का सॉइल
कुछ भी करने दो, विदाउट आदेश,
ಇಲ್ಲಿ ನೋಡಿ, ಇಲ್ಲಿ
सॉइल
विदाउट परमिशन आप ग्राम में ऐसा प्रोजेक्ट नहीं कर सकते हो, विदाउट परमिशन।
ಏನ್ ಮಾಡ್ತೀವಿ ಅಂದ್ರೆ ವಾಟರ್ ಶೆಡ್ ಡೆವಲಪ್ಮೆಂಟ್ ಬರ್ತೇನೆ. ಇವ್ರು ಏನ್ ಮಾಡಿದ್ದಾರೆ, ಪಂಪಿಂಗ್ ಸ್ಟೋರೇಜ್ ಅನ್ನೋ ಒಂದು ಪ್ರಾಜೆಕ್ಟ್ ಮಾಡ್ತಾರೆ.
परमिशन नहीं
ಅರ್ಥ ಆಗ್ತಿದ್ಯಾ?
दे दो परमिशन, दे दो।
ಅವರು ಮಾಡ್ತಿದ್ದಾರೆ. ಅಲ್ಲಿ ಏನಂದ್ರೆ ಮಿನಿಸ್ಟ್ರಿಯಲ್ಲಿ ಒಂದು ಕ್ಲಾಸ್ ಬಂದಿದೆ, ಈ ಸುತ್ತಮುತ್ತ ರೈತರಿಗೆ ಡೆವಲಪ್ಮೆಂಟ್ ವರ್ಕ್, ವಾಟರ್ ಶೆಡ್ ಅಲ್ಲಿ ಡೆವಲಪ್ಮೆಂಟ್ ವರ್ಕ್ಗೆ ನೀವು ಐಸಿಆರ್ ನ ಕನ್ಸಲ್ಟ್ ಮಾಡಿ ಅಂತ ಹೇಳಿದ್ದಾರೆ.
नहीं, अभी होना चाहिए, मुझे चाहिए, नहीं होगा आप चाहिए, मुझे चाहिए करने के लिए कौन बताया आपको करने?
ಅರ್ಥ ಆಯ್ತಲ್ಲ? ಐಸಿಆರ್ ಅವ್ರೇನ್ ಮಾಡಿದಾರೆ, ನಮ್ಗೆ ರಿಕ್ವೆಸ್ಟ್ ಮಾಡಿದ್ದಾರೆ, ನೀವು ನೋಡಿ ಡೆವಲಪ್ಮೆಂಟ್ ವರ್ಕ್
नहीं, अभी इधर से लोगों को तुम दे दो ना,
ಸ್ಟೋರೇಜ್ ಬಗ್ಗೆನೇ ಚೆಕ್ ಮಾಡ್ಲಿಕ್ಕೆ ಹೇಳಿದಾರೆ ನಿಮ್ಗೆ.
ಯಾರು ಮಾಡಂಗಿದ್ರೆ ನಮ್ಮಿಂದ ಹಾಳಾಗೋದು ಯಾವ್ದು ಇಲ್ಲ, ನಮ್ಮಿಂದ ರೈತರಿಗೆ ಒಳ್ಳೇದಾಗದೇ ಇದು ಹೊರತು ಹಾಳಾಗದೆ ಯಾವ್ದಿಲ್ಲ.
ಹಾಳಾಗದೆ ಅದೇನ್ರಿ, ನೀವು ಪಂಪ್ ಸ್ಟೋರೇಜ್ ಬಗ್ಗೆನೇ ಚೆಕ್ ಮಾಡಕ್ ಬಂದಿದ್ದಲ್ವ ನೀವು? ಪಂಪ್ ಸ್ಟೋರೇಜ್ ಬಗ್ಗೆನೇ ಚೆಕ್ ಮಾಡಿ ಕೆಪಿಸಿಎಲ್ ಇಂದಾನೆ ಬಂದಿದ್ದಲ್ವ ನೀವು?
ऑर्डर दे दो, ऑर्डर दे दो पहले, विदाउट ऑर्डर आप नहीं जा सकते उधर।
ಒಂದ್ ನಿಮಿಷ ಇರಿ, ಸಾಯಿಲ್ ಟೆಸ್ಟ್ ಮಾಡೋದ್ರಿಂದ ಗೊತ್ತಾಗತ್ತೆ ನಮ್ಗೆ ಈ
ಆ ನನ್ನ ಮಕ್ಳು ಸೋಳ ಮಕ್ಳಿಗೆ ಕೆಪಿಸಿಎಲ್
ಕಾಯ್ದೆ ನಮ್ಗೆ ಹೇಳಕ್
ಸುತ್ತಮುತ್ತ.
ಚೆಕ್ ಮಾಡ್ಲಿಕ್ಕೆ ಯಾರು ಅಧಿಕಾರ ಕೊಟ್ಟಿದ್ದಾರೆ?
ಹೋಗ್ಬೇಡಿ, ನಿಮಗೆ ಕಾಯ್ದೆ ಹೇಳೋದು ಬೇಡ ನಮ್ಗೆ, ನಿಮ್ಮ ಕಾಯ್ದೆ ಬೇಕಾಗಿಲ್ಲ.
ಸ್ವಾಮೀಜಿ ಹಂಗಲ್ಲ, ನಮ್ಗೆ ಕಾಯ್ದೆ
ಆ ಸೋಳ ಮಕ್ಳಿಗೆ ಅಧಿಕಾರ
ನೋಡಿ,
ಮಾತಾಡ್ತಿಲ್ಲ, ಅವ್ರು ನಾವ್ ಯಾರು ಅಂತ
ಕೊಟ್ಟರು ಕೆಪಿಸಿ ಅವರಿಗೆ.
ನೀವು ಯಾರೇ ಆಗ್ಲಪ್ಪ, ನೀವೊಂದು ಆದೇಶ
ಅವ್ರಿಗೆ ಹೇಳ್ತಿದೀವಿ ಅಷ್ಟೇ, ಗಮನಕ್ಕೆ ತಂತಿದೆ.
ಮತ್ತೆ ಬೇಡದೇ ಇದ್ದಿದ್ದು ಬಂದ್ರೆ ಅಂತ ಡಿಲೀಟ್ ಮಾಡಿ ಹಾಕ್ಬಿಟ್ಟು ನಂಗೆ
ಇಲ್ಲದೆ ಬರ್ತೀರಾ ಇಲ್ಲಿಗೆ?
ಆದೇಶ ಆರ್ಡರ್ ಈಗ ಹೆಡ್ ಇದ್ದಾರೆ,
ಸಿಟ್ಟು ಬರುತ್ತೆ, ಸಿಟ್ಟು ಬಂದು ನಂಗೆ ಬೈದೇ ಇದ್ರೆ ಆಗಲ್ಲ.
ಹೆಡ್ ಅವ್ರಿಗೆ ಆದೇಶ ಇಲ್ಲ, ಹೆಡ್ಡೇ ಇಲ್ಲ ಅವರಿಗೆ. ನಿಮ್ಮ ವಿಜ್ಞಾನ ಬಹಳ ಗೊತ್ತು ನನಗೆ ಇರ್ಬೋದು.
ಇಲ್ಲ ಇಲ್ಲ, ನಾವು ಕೃಷಿ ವಿಜ್ಞಾನಿಗಳು.
ಕೆಪಿಸಿ ಅವರಿಗೆ ನಿಮ್ಗೇನ್ ಸಂಬಂಧ?
ಇಲ್ಲ, ನಾನು ಇದನ್ನ ದಯವಿಟ್ಟು ನಿಮ್ಗೆ ಸ್ವಲ್ಪ ನಾವು ಅದನ್ನ ನಿಮ್ಗೆ ಹೇಳ್ತೇವೆ.
ಕೆಪಿಸಿ ಅವರಿಗೆ ನಿಮ್ಗೇನ್ ಸಂಬಂಧ? ಕೆಪಿಸಿ ಅವರಿಗೆ ನಿಮ್ಗೇನ್ ಸಂಬಂಧ? ಕೆಪಿಸಿ ಅವರಿಗೆ ನಿಮ್ಗೇನ್ ಸಂಬಂಧ?
ಕೆಪಿಸಿ ಅವರಿಗೆ ನಮ್ಗೆ ಏನೂ ಸಂಬಂಧ ಇಲ್ಲ.
ಅವ್ರು ಲೆಟರ್ ಕೊಟ್ಟೆ ಬಂದಿದ್ದೀರಲ್ವಾ?
ಯಾರು ನೀವು?
ಈಗಷ್ಟೇ ಅವ್ರು ಬಾಯ್ ಬಿಟ್ಟಿದ್ದಾರೆ, ಕೆಪಿಸಿ ಕಳಿಸ್ ಬಂದೆ ಅಂತ ಹೇಳಿದ್ದಾರೆ.
ಇಲ್ಲ ಇಲ್ಲ ಇಲ್ಲ, ಕೆಪಿ ನಮ್ಗೆ ವ್ಯಾಪ್ಕೋಸ್ ಇಂದ
ನೋಡಿ, ನೀವು ಮೊದಲೇ ಜಾಸ್ತಿ ಮಾತಾಡಬೇಡಿ.
ನೋಡಿ, ನಮ್ಮ ಹತ್ರ ಪ್ರೂಫ್ ಇದೆ.
ನೀವು ಮೊದಲನೇದಾಗಿ ಗೌರವಯುತವಾಗಿ ಹೇಳ್ತಾ ಇದ್ದೀರ. ಮೊದಲೇ ಗಾಡಿ ಚಾವಿ ಕೊಡಿ, ಮಾತುಕತೆ ಮಾಡಿ, ಆಮೇಲೆ ಹೊರಡುವ. ತೆಗೀರಿ, ಕರೆಕ್ಟ್ ತಗೊಳ್ಳಿ ಹೋಗಿ.
ಅಲ್ಲ ಸರ್, ಒಂದು
मैं सब कुछ जानता हूँ, आप कौन है?
ICR का we are नहीं
दे दो, दे दो मुझे आईडी कार्ड दे दो,
ಇಲ್ಲ ಇಲ್ಲ
एक मिनट
दे दो,
ಸರ್,
सुनिए, हम लोग एग्रीकल्चर डेवलपमेंट आपको
दे दो।
ಇದು ನೋಡಿ ನಮ್ದು
चाहिए तो हम प्लान दे सकते हैं, ठीक है सर।
नहीं नहीं, जरूरत नहीं है, जरूरत नहीं है आपको।
हम लोग
पंप स्टोरेज के लिए इसी का क्या है इधर?
नहीं पंप स्टोरेज नहीं है,
ಇಲ್ಲ, ಅದು ಇದಕ್ಕೆ ಸಂಬಂಧ ಇಲ್ಲ ಸರ್.
थोड़ा एक मिनट,
वो संबंध नहीं,
ಇಲ್ಲಿ ನೋಡಿ,
अब आपको कैसा याद हुआ हमारा
वाटर नहीं
ಅದಕ್ಕೆ ಇದಕ್ಕೆ
एग्रीकल्चर का?
आप एक मिनट, आपका आईडी दे
ಸಂಬಂಧ ಇಲ್ಲ
एक मिनट, माइक्रो वाटर से बेस्ड वाटर के डेवलपमेंट काम करना है।
दो पहले। आप पीछे पीछे हटो, आपका आईडी कार्ड दे दो।
ಸ್ವಾಮೀಜಿ. ಇದು ಸ್ವಾಮೀಜಿ, ಇದು ಡೆವಲಪ್ಮೆಂಟ್, ಇದು ಅಲ್ಲ, ವಾಟರ್ ಶೆಡ್ ಡೆವಲಪ್ಮೆಂಟ್ ಇದು ರೈತರಿಗೆ ಉಪಯೋಗ ಅಂತದ್ದು.
ನಿಮ್ಗೆ ಅವಶ್ಯಕತೆ ಇಲ್ಲ ನಮ್ಗೆ, ನಾವು ಚೆನ್ನಾಗಿದೆ, ಬೇಕಾಗಿಲ್ಲ. ನಿಮ್ಗೆ ಕೃಷಿಗೆ ವಾಟರ್ಗೆ ಏನ್ ಸಂಬಂಧ?
ಅದಕ್ಕೆ ಇದಕ್ಕೆ ನಾನು ಅದನ್ನ ದಯವಿಟ್ಟು ನಿಮ್ಗೆ ಹೇಳ್ತೀನಿ.
ಕೃಷಿಗೆ ನಿಮ್ಗೇನ್ ಸಂಬಂಧ?
ನಾನು 2 ನಿಮಿಷ ನಾನು ಹೇಳ್ತೀನಿ, ಆಮೇಲೆ ನೀವು ಇದು ಮಾಡಿ.
ನಿಮ್ಗೇನ್ ಸಂಬಂಧ? ನಿಮ್ಗೇನ್ ಹೇಳೋ ಅವಶ್ಯಕತೆ ಇಲ್ಲ.
ನೀವು ಇಲ್ಲ ಬಂದು ನಾವು ಸ್ಟೇಷನ್ ಮಾತಾಡೋಣ.
ಆ ಸ್ಟೇಷನ್ ಅಲ್ಲಿ ಮಾತಾಡೋಣ.
ನಿಮ್ಗೆ ಏನಾದ್ರು ಆರ್ಡರ್ ಇದೆಯಾ? ಆರ್ಡರ್ ಪ್ರೂಫ್ ತೆಗೀರಿ.
ಆರ್ಡರ್ ಕೊಡಿ.
ಒಂದ್ ನಿಮಿಷ, ದಯವಿಟ್ಟು ಹೇಳ್ತೀವಿ.
ನಿಮ್ಮ ಆರ್ಡರ್ ಕೊಡಿ.
ಸ್ಟೇಷನ್ ಅಲ್ಲಿ ಮಾತಾಡೋಣ.
ನಿಮ್ಮ ಆರ್ಡರ್ ಕೊಡಿ.
ತೆಗೀರಿ.
ನೀವು ಏನ್ ಅಪ್ಪ ಅಮ್ಮ ಇಲ್ಲದೆ ಬರ್ತೀರಾ ಇಲ್ಲಿ?
ಅಲ್ಲ, ಆರ್ಡರ್ ಎಲ್ಲ ಕೊಡ್ತೀವಿ, ಇಲ್ಲ ಅಂತ ಹೇಳಲ್ಲ.
ಕೊಡಿ.
ಒಂದ್ ನಿಮಿಷ, ನೀವು ನಾವ್ ಹೇಳೋದನ್ನ ಕೇಳ್ತಿಲ್ಲ.
ಕೇಳೋದಿಲ್ಲ ನಾವು.
ಕೇಳೋದಿಲ್ಲ.
ಕೇಳೋ ಅವಶ್ಯಕತೆ ಇಲ್ಲ. ನೀವು ಆರ್ಡರ್ ಕೊಡಿ.
ಅಲ್ಲ, ನಾವ್ ಯಾರು ಅಂತ ತಿಳ್ಕೊಂಡೆ ನೀವು ಇದ್ ಮಾಡ್ತಿದ್ದೀರಾ.
ಬೇಕಾಗಿಲ್ಲ ನಮ್ಗೆ. ನೀವ್ಯಾರು ಐಡಿ ಕೊಡಿ ಅಂತ ಕೇಳ್ತೇನೆ ನಾನು. ಐಡಿ ಕೊಡಿ. ನೀವ್ಯಾರು ನಾನು ಐಡಿ ತೆಗೀರಿ.
ನೀವು ಐಡಿ ಕಾರ್ಡ್ ಕೊಟ್ಟಿದ್ದೀನಲ್ವಾ?
आपका आईडी दिखा दो, आईडी दिखा दो. हाँ?
वो साहब
ಅಲ್ಲ, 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 ನಾವು ಹೇಳೋದನ್ನ ಕೇಳಲ್ಲ.
देखो, ठीक से बात करो, नहीं तो काम ही अलग होगा.
ನಾನು ಅಲ್ಲ, ಎಲ್ಲರೂ ಸರ್, ಎಲ್ಲರೂ scientist ಇದ್ದಾರೆ, ದಯವಿಟ್ಟು ದಯವಿಟ್ಟು ಕೇಳಿ.
हाँ? आपका ID ಗೊತ್ತು ಗೊತ್ತು. ನಾವು ಎಜುಕೇಟೆಡ್ ಇದ್ದೇವೆ, ಅನ್ಎಜುಕೇಟೆಡ್
ಇಲ್ಲ, ಇಲ್ಲ, ಆ ತರ ಹೇಳ್ತಿಲ್ಲ
ನೋಡಿ, ನಿಮ್ಮ ಹತ್ರ ಇಲ್ಲೇ ಮಾತಾಡ್ಸಿದ್ದೇವೆ. ನಿಮ್ದೇ ಜನ ಕೆಪಿಸಿ ಅವ್ರು ಕಳ್ಸಿದ್ದಾರೆ ಅಂತ ಈಗಷ್ಟೇ ಮಾತಾಡಿದ್ದಾರೆ. ನೀವು ಹೇಳ್ತೀರಿ ಈಗ ಅದಿಲ್ಲ ಅಂತ ಐಡಿ ಕೊಡ್ತೀರಾ ಅಥವಾ ಇಲ್ವಾ?
ನೋಡಿ, ನಮಗೆ ನಾವು ಡೆವಲಪ್ಮೆಂಟ್ ವರ್ಕ್ಸ್ ಬಂದಿದ್ದೀವಿ. ಕೆಪಿಸಿಎಲ್ ಅವರು ಪ್ರಾಜೆಕ್ಟ್ ಮಾಡ್ತಿದ್ದಾರೆ.
ನೀವು ಡೆವಲಪ್ಮೆಂಟ್ ಬರ್ಲಿಕ್ಕೆ ಯಾವ ಇದರಿಂದ ಬಂದಿದ್ರಿ?
ನೋಡಿ, ಪ್ರಾಜೆಕ್ಟ್ ನಿಮ್ ಸಂಬಂಧ ನೀವು ಯಾಕೆ ಬಂದ್ರಿ ಮತ್ತೆ?
Soil and water
ಅವಶ್ಯಕತೆ ಇಲ್ಲ, ನಮ್ಗೆ ಬೇಕಾಗಿಲ್ಲ. ಯಾರು ನೋಡಿ, ಒಂದ್ ನಿಮಿಷ, ಒಂದ್ ನಿಮಿಷ. ನಿಮಗೆ ಸಾಯಿಲ್, ಒಂದ್ ನಿಮಿಷ, ಸಾಯಿಲ್ ಮತ್ತು ನೀರನ್ನ ಚೆಕ್ ಮಾಡೋ ಅವಶ್ಯಕತೆ ಇಲ್ಲ. ಊರನ್ನ ಕರೆದಾರ ನಿಮ್ಗೆ? ಊರ್ನವ್ರು ಕರೀತಾರ ನಿಮ್ಗೆ? ಬೇಕಾಗಿಲ್ಲ. ಊರ್ನವ್ರು ಕರೀದಾರ ನಿಮ್ಗೆ? ಸರ್ಕಾರ, ಒಂದ್ ನಿಮಿಷ, ಸರ್ಕಾರ ಕಳಿಸಿದ್ಯಾ? ಒಂದ್ ನಿಮಿಷ, ಸರ್ಕಾರ ಕಳಿಸಿದ್ಯಾ?
ಸರ್ಕಾರನೇ.
ಕೊಡಿ ಆದೇಶವನ್ನ. ಆದೇಶ ಕೊಡಿ ಫಸ್ಟ್. ಮಾತಾಡಿ. ತೆಗೀರಿ ಆದೇಶ.
सर, एक मिनट।
आप इधर आओ, आप वीडियो में आना है.
नहीं, हम आएंगे, ವಿಡಿಯೋ ಮಾಡಿ, ತೊಂದ್ರೆ ಇಲ್ಲ.
पहले पहले आप आपका आदेश पहले आदेश दिखा दो.
ದಯವಿಟ್ಟು ಕೇಳಿ ಇಲ್ಲಿ. ನಾವು ಹೇಳೋದಕ್ಕೆ ಕೇಳ್ಬೇಕಲ್ವಾ?
जरूरत नहीं है.
ಆಮೇಲೆ ನೀವು ಇದ್ ಮಾಡ್ಕೊಳ್ಳಿ.
आप आदेश दिखा दो, आदेश.
ನಾವೇನು ನಾವ್ ಯಾರು ಅಂತ ತಿಳ್ಕೊಂಡೆ ಮತ್ತೆ ಇದ್ ಮಾಡ್ಬಾರ್ದಾ ನೀವು?
आदेश दिखा दो. आदेश दिखा दो, फिर देखेंगे.
ಒಂದು ನಿಮಿಷ.
ನಿಮ್ಮ ಆದೇಶ ಕೊಡಿ. ठीक है, आप
ಅವನ್ ಗುರು, ಅವನ್ ಗುರು.
ಯಾರು ಕೇಳಿದ್ರು? ಯಾರಿಗೆ ಬೇಕಾಗಿದೆ?
ಅವರು ಎಕ್ಸ್ಟೆನ್ಷನ್ ಸೈಂಟಿಸ್ಟ್.
ಇಲ್ಲಿ ಚೆನ್ನಾಗಿ
ಅಂದ್ರೆ ನಿಮ್ಗೆ ಹಾರ ಹಾಕಿ ನಾವು ಸ್ವಾಗತ ಮಾಡ್ತೀವಿ. ನೀವು ಬರೋ ರೀತಿ ಕಳ್ಳರ ಥರ ಇಲ್ಲಿ ನುಗ್ಗೋದಲ್ಲ.
ಮಾಡ್ಬೇಕು. ಬರಲಿಲ್ಲ ಬ್ಯಾಕ್ವರ್ಡ್. ಅದಕ್ಕೆ ಸೈಂಟಿಸ್ಟ್ ಬೇರೆ ಇದ್ದಾರೆ. ಕೊಡ್ಲಾ? ಮೊನ್ನೆ ಅವರು ವೇದಿಕೆ ಕಾರ್ಯಕ್ರಮ ಸಿಕ್ಕಿ ರೋಗದ ಬಗ್ಗೆ ಇದ್ರ ಬಗ್ಗೆ ಅವನೇ ಫಸ್ಟ್.
ನೀವು ಅಲ್ಲಿ ಬರ್ತೀರಲ್ಲ, ಬಂದ ನಂತರ ಇಲ್ಲಿ ಪಂಚಾಯತ್ ಪರ್ಮಿಷನ್ ತಗೊಂಡ್ಬೇಕಾದ್ರೆ ಅಷ್ಟು ಗೊತ್ತಿಲ್ಲ ನಿಮ್ಗೆ.
ಅಡಿಕೆ ಇದು.
ಅವ್ರನ್ನಾದ್ರೂ ನೀವು ಮಾತಾಡ್ತೀರಾ?
ನಮ್ಗೆ ಗೊತ್ತಿದೆ, ಅವ್ರು ಮಾತಾಡ್ತೀವಿ ನಾವು. ನೀವು ಪಬ್ಲಿಕ್ ಬರ್ರಿ, ಮಾತಾಡ್ತೇನೆ.
ನಿಮ್ಗೊಂದು ಗೈಡೆನ್ಸ್ ಇದೆಯಲ್ಲ, ನಿಮ್ಗೊಂದು SOP ಇದೆಯಲ್ಲ.
ನೀವು ನೀವು ಬರ್ಬೇಕು ಮಾತಾಡ್ತೇನೆ ನಾನು. ನಿಮ್ಗೆ ಯಾವ ಸೈಂಟಿಸ್ಟ್ ಬೇಕು? ಟಿವಿ ರಾಮಚಂದ್ರ ಅವ್ರು ಬೇಕಾ? ಕರೀರಿ. ಯಾರು ಯಾರು ಟಿವಿ ರಾಮಚಂದ್ರ, who is TV Ramachandra? ನೋಡ್ಕೊಳ್ಳಿ, ಕೇಳ್ಕೊಳ್ಳಿ, ಗೊತ್ತಾಗುತ್ತೆ.
ಸುಭಾಷ್ ಚಂದ್ರ ಬೇಕಾ? ಸುಭಾಷ್ ಚಂದ್ರ ಯಾರು ಅಂತ ಗೊತ್ತಿದೆಯಾ?
ಅವರಾಗೆ ತೆಗಿತಾರೆ ಸರಿ. ತೆಗಿತಾರ ಇಲ್ಲ? ತೆಗಿತೀರಾ? ನಿಕಾಲೋ सब कुछ.
ಅದು GPS ಅಣ್ಣ.
ತೆಗೀರಿ, ನೋಡು ಏನಾಯ್ತು ನಂಗೆ ಗೊತ್ತಿಲ್ಲ.
ಹಲೋ.
ನಮ್ದೇನೈತೆ? ಬೇಕಾದ್ರೆ ಹೊರ ಅದ್ರಾಗ ನಮ್ದೇ.